ಮೊದಲನೇದಾಗಿ ಈ ಸಿನಿಮಾ ಪಿಲ್ಲರು ಅಂದರೆ ನಿರ್ಮಾಪಕರು ನಮ್ಮ ಮಾಂತೇಶ್ ಅಣ್ಣ. ಇವತ್ತು ಇಲ್ಲಿ ಏನು ಇಲ್ಲಿವರೆಗೂ ಏನು ಬಂದಿದೆ ಸಿನಿಮಾ, ಅದೆಲ್ಲ ನಮ್ಮ ಮಾಂತೇಶ್ ಅಣ್ಣನೇ ಕಾರಣ. ಆ, ನಾವು ಹೇಳಿದಾಗ ಓಕೆ ಮಾಡಿ, ನೀವು ಧೈರ್ಯವಾಗಿ ಸಿನಿಮಾ ಮಾಡಿ, ಹೆದರ್ಕೋಬೇಡಿ ಅಂತ ಹೇಳಿ ನನಗೆ ನಮ್ಮ ಹೀರೋಗೆ ಧೈರ್ಯ ತುಂಬಿದ್ದು ನಮ್ಮ ಮಾಂತೇಶ್ ಅಣ್ಣ. ಅವ್ರಿಗೆ ನಾನು ನಮ್ಮ ಹೀರೋ ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thanks Mantesh ಅಣ್ಣ. ಆ, ಆಮೇಲೆ ನೆಕ್ಸ್ಟು ನಮ್ಮ ರಘು ಹೀರೋ, ನನ್ನ ಹೀರೋ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಕಷ್ಟಪಟ್ಟು ಬಂದಿರೋ ಹುಡುಗ. ಆ, ನಾನು ನಮ್ಮ ರಘು, ನಾನೊಂದು ಸಿನಿಮಾದಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ರಘು ನಾಯಕ, ಅದು ಸೈಡ್ ಆ್ಯಕ್ಟ್ರಾಗಿ ಬರ್ತಿದ್ದ. ನಾನು ರಘುಗೆ ಹೇಳ್ತಿದ್ದೆ, ನೋಡೋಕೆ ಹೀರೋ ಇದ್ದಂಗೆ ಇದೆಯಾ ನೀನು, ಯಾಕೆ ಸೈಡ್ ಆ್ಯಕ್ಟ್ರ್ ಮಾಡ್ತೀಯ, ಹೀರೋ ಮಾಡು ಅಂತ ಹೇಳ್ತಾ ಇದ್ದೆ. ಸರ್, ನಮಗೆಲ್ಲ ಯಾರು ಸರ್ ಚಾನ್ಸ್ ಕೊಡ್ತಾರೆ ಅಂತಿದ್ದ. ಕಷ್ಟಪಟ್ಟ ಪಾಪ. ಇವತ್ತು ಕಷ್ಟಪಟ್ಟು ನೀವು ನೋಡಿದ್ದೀರಲ್ಲ, ಅಲ್ಲಿಗೆ ಬಂದು ನಿಂತಿದ್ದಾನೆ. ಆಲ್ the best Raghu. ಹಾಂ, ಆಮೇಲೆ ನಮ್ಮ ಟೆಕ್ನಿಸ್ ಅವರೆಲ್ಲ, ಕ್ಯಾಮ್ರಾಮ್ಯಾನ್ ಅವರು, ಆಮೇಲೆ ನಮ್ಮ ಅನಿಲ್ ಎಡಿಟರು ಎಲ್ಲಿದ್ದಾರೆ ಅವರು, ಆಮೇಲೆ ನಮ್ಮ ಆ್ಯಕ್ಟ್ರಸ್ ಅನು ಮೇಡಮು, ಸುರೇಶ್ ಬಾಬು, ಆ, ಮಠ ಸಾರು, ಆಮೇಲೆ ವಿಕ್ಕಿ, ಸುಮಾರು ಜನ ಇದ್ದಾರೆ. ಇನ್ನು ಯಾರನ್ನಾರು ಮರ್ತಿದ್ರೆ, ಪ ಸೂರ್ಯ ಪ್ರವೀಣ್ ಅಣ್ಣ, ಅಣ್ಣ ನಮಸ್ತೆ ಅಣ್ಣ, ಅವರು ಸುಮಾರು ಜನ ಇದ್ದೀರಾ. ಆಮೇಲೆ ಈ ನಮ್ಮ ಅಂದರೆ ಇದರಲ್ಲಿ ಸ್ಕ್ರೀನ್ ಪ್ಲೇಯಲ್ಲಿ ಡೈಲಾಗ್ಸಲ್ಲಿ ನನಗೆ ಹೆಲ್ಪ್ ಮಾಡಿದ್ದ ಅಚ್ಚಿತಾ ಮೇಡಮು ಅವರು, ನಮ್ಮ ಹೀರೋ ಮಿಸ್ಸಸ್ಸು, ಅವ್ರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲರಿಗೂ ನಾ ಧನ್ಯವಾದ ಹೇಳ್ತೇನೆ. ಯಾರಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಆ, ಸರ್, ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಸರ್ ಇದು. ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಮೆಸೇಜ್ ಇದೆ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿದ್ದೀವಿ. ಆ, ಸೇಡಿಗೆ ಸೇಡಲ್ಲ ಆ, ಅಂತ ಹೇಳಿ ಒಂದು ಒಳ್ಳೆ ಮೆಸೇಜ್ ಇದೆ ಆ, ಸಮಾಜಕ್ಕೆ. ಆಮೇಲೆ ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಇವರು ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟು ನೋಡೋ ಪ್ರೇಕ್ಷಕನಿಗೆ ಎಲ್ಲೂ ಬೋರ್ ಅನ್ಸಲ್ಲ ಸರ್ ಸಿನಿಮಾ ಮಾತ್ರ. ಅದನ್ನು ಗ್ಯಾರಂಟಿ ಕೊಡಬಲ್ಲೆ ನಾನು. ಆ, ಪೈಸಾ ವಸೂಲ್ ಸಿನಿಮಾ ಸರ್ ಇದು. ಆ, ಎಲ್ಲೂ ಒಂದು ಚೂರು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವ್ರಿಗೆ ಎಲ್ಲೂ ಬೋರ್ ಅನ್ಸಲ್ಲ ನಮ್ಮ ಸಿನಿಮಾ. ಇನ್ನು ಅಷ್ಟು ಸರ್, ಅದು ಸಸ್ಪೆನ್ಸ್ ಇದೆ ಸರ್. ಆ್ಯಕ್ಚುಲಿ ಸಿನಿಮಾದಲ್ಲಿ ಎಲ್ಲ ಥರ ಟ್ರೈ ಮಾಡಿದ್ದೀವಿ ಸರ್. ಅಂದರೆ ಈಗ ಕೆಲವ್ರಿಗೆ ಅವ್ರವ್ರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಕ್ರೈಮ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಲವ್ ಇಷ್ಟ ಆಗುತ್ತೆ. ಈ- ಈ ಥರದ್ದು ಇಲ್ಲ ಅನ್ನಂಗಿಲ್ಲ ನಮ್ಮ ಸಿನಿಮಾದಲ್ಲಿ. ನೀವು ಟ್ರೈಲರ್ ನೋಡಿರ್ಬೇಕು, ನಾವೆಲ್ಲ ಥರನೂ ಆ್ಯಕ್ಷನಿಂದ ಹಿಡ್ದು, ಕ್ರೈಮಿಂದ ಹಿಡ್ದು, ಆಮೇಲೆ ಸಸ್ಪೆನ್ಸಿಂದ ಹಿಡ್ದು, ಆ, ನಮ್ಮ ಹೀರೋ ಎಲ್ಲ ಥರನೂ ಹೀರೋಸಮ್ಮಿಂದ ಹಿಡ್ದು ಲವ್ ಗಿವ್ ಎಲ್ಲನೂ ಟ್ರೈ ಮಾಡಿದ್ದೀವಿ ಸರ್ ಸಿನಿಮಾದಲ್ಲಿ. ಈ ಥರ ಇಲ್ಲ ಅನ್ನಂಗಿಲ್ಲ. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಸರ್. ಅದು ನೋಡಿದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಸಿನಿಮಾ ಅನ್ಕೋತಾ ಇದ್ದೀನಿ ಸರ್.
ಆ, ಇದೆ ಸರ್, ಅಣ್ಣ ತಂಗಿ ಬಾಂಧವ್ಯ ಮೇಯ್ನ್, ಅಣ್ಣ ತಂಗಿ ಬಾಂಧವ್ಯನೇ ಇದೆ ಸರ್ ಸಿನಿಮಾದಲ್ಲಿ. ಅದನ್ನು ಇಟ್ಕೊಂಡು ಸಿನಿಮಾ ಕತೆ ರೆಡಿ ಮಾಡಿದ್ದೀನಿ. ಆ, ಒಂದು ಒಳ್ಳೆ ಮೆಸೇಜ್ ಇದೆ ಸರ್, ಅಣ್ಣ ತಂಗಿ ಬಾಂಧವ್ಯ ಎಲ್ಲ ಥರನೂ ಇದೆ ಸರ್.
ನಿಮ್ದು ಫಸ್ಟ್ ಸಿನಿಮಾ ಅಲ್ವಾ ಇದು?
ಹಾಂ ಹೌದು ಸರ್, ಫಸ್ಟ್ ಸಿನಿಮಾ, ನನ್ನ direction first cinema sir.
ಯಾರ್ಯಾರ ಹತ್ರ ವರ್ಕ್ ಮಾಡಿದ್ರಿ?
Sir ನಾನು ಈ ಮುಂಚೆ ಗುರುದು ಗುರುಮೂರ್ತಿ ಅಂತ ಒಬ್ಬರು ಇದ್ದರು ಅಷ್ಟೇ, ಉಗ್ರ ಅವತಾರ ಮೇಡಮ್ ಅವ್ರದ್ದು, ಪ್ರಿಯಾಂಕ್ ಅವ್ರದ್ದು, ಅದರಲ್ಲಿ ಅಸ್ಟೆಂಟಾಗಿ ವರ್ಕ್ ಮಾಡಿದ್ದೆ. ಅದರಲ್ಲೇ ನಮ್ಮ ಹೀರೋ ಅಲ್ಲೇ ಆ್ಯಕ್ಟಿಂಗ್ ಮಾಡಿದ್ದೆ ಸರ್, ಅಲ್ಲಿ ಎಲ್ಲ ಥರ ಮಾಡಿದ್ದೆ
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಸರ್.
ಶೂಟಿಂಗ್ ಎಲ್ಲೆಲ್ಲಿ ಮಾಡಿದ್ರಿ?
ಶೂಟಿಂಗ್ ಬಂದು ಚಿತ್ರದುರ್ಗ, ನೈಂಟಿ ಪರ್ಸೆಂಟ್ ಚಿತ್ರದುರ್ಗದಲ್ಲೇ ಆಗಿರೋದು. ಇನ್ನು ten percent Bengaluru, Hosapete sir. Hosapete.
Songs ಎಷ್ಟಿದೆ?
Songs ಎರಡಿದೆ ಸರ್, ಒಂದು ವಿಜಯ್ ಪ್ರಕಾಶ್ ಅವ್ರು ಹಾಡಿದ್ದಾರೆ, ಇನ್ನೊಂದು ಅವರ ಅಂತ.
ಫೈಟ್ಸ್ ಎಲ್ಲ ಎಷ್ಟಿದೆ?
ಫೈಟು ಎರಡು ಫೈಟ್ ಇದೆ ಸರ್, ಫೈಟ್ ಎರಡಿದೆ.
ಯಾವಾಗ ಏನು ಪ್ಲ್ಯಾನ್ ರಿಲೀಸ್?
ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್, ಹೇಳ್ತೀವಿ, ಇಷ್ಟರಲ್ಲಿ ಅನೌನ್ಸ್ ಮಾಡ್ತೀವಿ ಸರ್ ನೆಕ್ಸ್ಟ್.
ಸರ್, ಹಾರರ್ ಕತೆ ತಗೊಂಡಿದ್ದೀರಾ ಸರ್? ಹಾರರ್ ಇವಾಗ ಆ, ಸ್ವಲ್ಪ ಜಾಸ್ತಿನೇ ನೋಡ್ಬಿಟ್ಟಿದೀವಲ್ಲ ಹಾರರ್.
ಹಾಂ ಆರ್ ಆರ್ ಸರ್? ಇಲ್ಲ ಮೇಡಮ್, ಹಂಗೆ ಅನ್ಸುತ್ತೆ. ಆ್ಯಕ್ಚುಲಿ ಏನಂದರೆ ಸ್ವಲ್ಪ ಜನಕ್ಕೆ ಕುತೂಹಲ ಇರಲಿ ಅಂತ ನಾವು ಆ ಥರ ಟ್ರೈಲರು ಅನ್ಸ್ ಮಾಡಿದ್ವಿ. ಬಟ್ ಎಲ್ಲ ಥರನೂ ಇದೆ ಮೇಡಮ್, ಆರ್ ಆರ್ ಇದೆ, ಕ್ರೈಮ್ ಸಬ್ಜೆಕ್ಟ್ ಇದೆ, ಎಲ್ಲ ಥರನೂ ಪ್ಲ್ಯಾನ್ ಮಾಡಿದ್ದೀವಿ ಮೇಡಮ್.
ಅಂದ್ರೆ ಇವಾಗ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆಯಲ್ಲ, ಬ್ಲಾಗರ್ಸ್ ಎಲ್ಲ ಜಾಸ್ತಿ ಆಗಿದಾರಲ್ಲ, ಅವ್ರನ್ನ ಇಟ್ಕೊಂಡು ಕತೆ ಸಾಕ್ತಾ ಇರೋದಾ?
ಸ್ವಲ್ಪ ಹಾಗೆ ಹೋಗುತ್ತೆ ಮೇಡಮ್, ಆ ಥರನೇ ಹೋಗುತ್ತೆ. ಆ್ಯಕ್ಚುಲಿ ಎಲ್ಲ ಥರನೂ ಟ್ರೈ ಮಾಡಿದ್ದೀವಿ, ಬೋರ್ ಎಲ್ಲೂ ಅನ್ಸಲ್ಲ ಮೇಡಮ್ ಸಿನಿಮಾ.
ಸೆನ್ಸರ್ ಆಯಿತಾ?
ಹಾಂ ಆಯಿತು ಸರ್, ಯು ಎ ಕೊಟ್ಟಿದ್ದಾರೆ, ಸೆನ್ಸರ್ ಆಗಿದೆ, ಎಲ್ಲೂ ಒಂದು ಕಟ್ಟಿಂಗ್ ಕೂಡ ಆಗಿಲ್ಲ ಸರ್, ಸೆನ್ಸರ್ ಅವರು ಇದು ಮಾಡಿದ್ದಾರೆ.
ಆ್ಯಕ್ಚುಲಿ ಯಾವ ಜಾನರ್ ಸಿನಿಮಾ?
ಇದು ಕ್ರೈಮ್ ಥ್ರಿಲ್ಲರ್ ಸರ್.
ಎಲ್ಲ ಇದೆ ಅಂತೀರಿ, ಲವ್ ಇದೆ, ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ಪರ್ಟಿಕ್ಯುಲರ್
ಹಾಂ ಅದೇ particular crime thriller, ಆರು ಜನ ಕ್ರೈಮ್ ಥ್ರಿಲ್ಲರ್ ಸರ್.
all genres.